L P G ಬೆಲೆಯಲ್ಲಿನ ಏರಿಳಿತದ ಪರಿಣಾಮ ನೇರವಾಗಿ ಜನಸಾಮಾನ್ಯರ ಮೇಲೆಯೇ ಬೀಳುತ್ತದೆ. ಆದರೆ ಸಿಲಿಂಡರ್ ಬುಕ್ ಮಾಡುವಾಗ ಈ ವಿಧಾನವನ್ನು ಅನುಸರಿಸಿದರೆ ಗ್ಯಾಸ್ ಸಿಲಿಂಡರ್ ಮೇಲೆ ರಿಯಾಯಿತಿ ಸಿಗುವುದು. ಹೌದು, ನಾವು ಕೊಡೋ ಟ್ರಿಕ್ಸ್ಗಳನ್ನು ಫಾಲೋ ಮಾಡಿ ಆ ವಿಧಾನದಲ್ಲಿ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡಿದರೆ ಐವತ್ತು ರೂಪಾಯಿಗಳ ರಿಯಾಯಿತಿ ಪಡೆಯಬಹುದು. ಹೇಗೆ ಅಂತ ಡೀಟೇಲ್ಸ್ ನೀವೇ ನೋಡಿ.
ಡಿಸೆಂಬರ್ ಒಂದರಿಂದ ಹೊಸ ನಿಯಮವನ್ನು ಜಾರಿಗೆ ತಂದ ನಂತರ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ ಬೆಲೆ ಇಪ್ಪತ್ತೊಂದು ರೂಪಾಯಿಗಳಷ್ಟು ಹೆಚ್ಚಾಗಿದೆ. ಗೃಹ ಬಳಕೆಯ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಎಲ್ಪಿಜಿ ಬೆಲೆಯಲ್ಲಿನ ಏರಿಳಿತದ ಪರಿಣಾಮ ನೇರವಾಗಿ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಆದರೆ ಸಿಲಿಂಡರ್ ಬುಕ್ ಮಾಡುವಾಗ ಈ ವಿಧಾನವನ್ನು ಅನುಸರಿಸಿದ್ರೆ ಗ್ಯಾಸ್ ಸಿಲಿಂಡರ್ ಮೇಲೆ ರಿಯಾಯಿತಿ ಸಿಗುತ್ತೆ. ಹೌದು, ಗ್ಯಾಸ್ ಸಿಲಿಂಡರ್ ಬುಕ್ ಮಾಡುವುದಕ್ಕೆ ಕೆಲ ರೂಲ್ಸ್ ಫಾಲೋ ಮಾಡಿದ್ರೆ ಐವತ್ತು ರೂಪಾಯಿಗಳ ರಿಯಾಯಿತಿ ಪಡೆಯಬಹುದು. ಎಲ್ಪಿಜಿ ಸಿಲಿಂಡರ್ ಅನ್ನ ಬುಕ್ ಮಾಡಿ ರಿಯಾಯಿತಿ ಪಡೆಯೋದಕ್ಕೆ ಮೊದಲು ಅಮೆಜಾನ್ ಪೇಗೆ ಹೋಗಬೇಕು. ಇದರ ನಂತರ ನೀವು ಗ್ಯಾಸ್ ಸಿಲಿಂಡರ್ ಆಯ್ಕೆಗೆ ಹೋದಾಗ ಅಲ್ಲಿ ಮೂರು ಆಯ್ಕೆಗಳು ಸಿಗತ್ತೆ. ಇಂಡಿಯನ್ ಗ್ಯಾಸ್, ಎಚ್ಪಿ ಮತ್ತು ಭಾರತ್ ಎನ್ನುವ ಮೂರು ಆಯ್ಕೆಗಳು ಕಾಣುತ್ತೆ. ಇಲ್ಲಿ ನಿಮ್ಮ ಸಿಲಿಂಡರ್ ಯಾವುದು ಅನ್ನೋದರ ಪ್ರಕಾರ ಆಯ್ಕೆ ಮಾಡಬಹುದು. ಈಗ ನೀವು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು. ಅದರ ನಂತರ ಸಂಪೂರ್ಣ ಖಾತೆಯ ಮಾಹಿತಿ ಕಾಣಿಸುತ್ತೆ. ಇದರ ನಂತರ ಎಲ್ಲ ಮಾಹಿತಿಯನ್ನ ಎಚ್ಚರಿಕೆಯಿಂದ ಓದಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಪಾವತಿ ಮಾಡುವುದಕ್ಕೆ ಡೆಬಿಟ್ ಅಥವಾ ಬ್ಯಾಂಕ್ ಖಾತೆಯನ್ನು ಬಳಸುವಂತೆ ಇಲ್ಲಿ ಕೇಳಲಾಗುತ್ತೆ. ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಅದನ್ನ ಇಲ್ಲಿ ಆಯ್ಕೆ ಮಾಡಬಹುದು. ಇದರ ನಂತರ ನೀವು ಪೇಮೆಂಟ್ ಮಾಡಬಹುದು. ಹೀಗೆ ಮಾಡಿದಾಗ ಸಿಲಿಂಡರ್ ಬೆಲೆಯಲ್ಲಿ ಐವತ್ತು ರೂಪಾಯಿ ಕಡಿತ ಮಾಡಲಾಗುತ್ತೆ. ಅಂದ್ರೆ ನೀವು ಐವತ್ತು ರೂಪಾಯಿ ಕಡಿಮೆ ಬೆಲೆಯಲ್ಲಿ ಸಿಲಿಂಡರ್ ಬುಕ್ ಮಾಡಬಹುದು. ಕೇಂದ್ರದ ಸಬ್ಸಿಡಿ ಗ್ಯಾಸ್ಗೆ ಇ ಕೆವೈಸಿ ಕಡ್ಡಾಯ. ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ನೀಡಲಾಗ್ತಾ ಇದೆ. ಇನ್ಮುಂದೆ ಈ ಸಬ್ಸಿಡಿ ಮುಂದುವರಿಬೇಕು ಅಂದ್ರೆ ನೀವು ಇ ಕೆವೈಸಿ ಮಾಡಿರಲೇಬೇಕಾಗತ್ತೆ. ಇಲ್ಲದಿದ್ರೆ ಸಬ್ಸಿಡಿ ಸಿಗದಂತಾಗತ್ತೆ ಅನ್ನುವಂತಹ ಮಾಹಿತಿ ತಿಳಿದು ಬಂದಿದೆ. ನಿಮ್ಮ ಗ್ಯಾಸ್ ಏಜೆನ್ಸಿಗೆ ಹೋಗಿ ಅಲ್ಲಿ ಆಧಾರ್ ಕಾರ್ಡ್ ಮತ್ತು ಬಯೋಮೆಟ್ರಿಕ್ ಮೂಲಕ ಇ ಕೆವೈಸಿ ಮಾಡಬೇಕಾಗತ್ತೆ. ಇದಕ್ಕೆ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನ. ಈ ಕೆವೈಸಿ ಕೆಲಸವನ್ನ ಗ್ಯಾಸ್ ಏಜೆನ್ಸಿ ಕಚೇರಿಯಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಮಾಡಬಹುದು. ಸರ್ಕಾರದ ಸೂಚನೆಯ ಮೇರೆಗೆ ಇದನ್ನ ನವೆಂಬರ್ ಇಪ್ಪತ್ತೈದರಂದು ಪ್ರಾರಂಭ ಮಾಡಲಾಗಿದ್ದು ಡಿಸೆಂಬರ್ ಮೂವತ್ತೊಂದರವರೆಗೆ ಮುಂದುವರಿಯಲಿದೆ. ನೀವು ಗ್ಯಾಸ್ ಸಬ್ಸಿಡಿ ತೆಗೆದುಕೊಳ್ಳಬೇಕಾದ್ರೆ ಡಿಸೆಂಬರ್ ಮೂವತ್ತೊಂದರ ಒಳಗೆ ಇ ಕೆವೈಸಿ ಮಾಡಿಕೊಳ್ಳಬೇಕಾಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.